ಪಿಡಿಒಗೆ ಪಿಡಿಒಗೆ ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಬೇಕೇ ಬೇಕು. ಹೋರಾಟಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಅಧಿಕಾರವಂತೆ ಅಧಿಕಾರ.
ಒಂದ್ ವಾರ ಹದಿನೈದು ದಿನ ಬಿಟ್ಟು ಬಂದಾಗ ಈಗ ನೆಕ್ಸ್ಟ್ ಒಂದ್ ವಾರದಿಂದ ಚೇಂಜ್ ಆಗ್ಬಿಟ್ಟದ. ಮೊದ್ಲು ನಿಮ್ಮ ಮಾವನ ಹೆಸ್ರಿಗೆ ಈ ಸೊತ್ತಾಗ್ಬೇಕು, ಆಮೇಲೆ ನಿಮ್ಮ ಹೆಸ್ರು ಖಾತೆ ಹಾಕ್ಬೇಕು ಅಂದ್ರು. ಹಂಗಂದ್ಮೇಲೆ ನಾವು ಕೇಳ್ ಕೇಳ್ದಾಗೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಟ್ಬಿಟ್ಟು ಹೋಗಿವಿ. ನಮಗ್ ಕರ್ದೊಂದ್ ಮಾತು ಹೇಳ್ಬೇಕಾ, ಈ ಸೊತ್ತು ಆಗದಂತ ಕರ್ದೊಂದ್ ಮಾತು ಹೇಳ್ಬೇಕಾ ಬೇಡ? ಫೋನ್ ನಂಬರ್ ಕೊಟ್ಟಿವಿ, ಫೋನ್ ಯಾರ ಮಾಡಿ ಹೇಳ್ಬೇಕು ತಾನೆ ಈ ಸೊತ್ತು.
ಮೇಲೆ ಅದ್ನ ಅವ್ರು ಮಾಡ್ಕೊಡ್ತೀನಿ ಅಂದಕ್ಕೆ ಅವ್ರ ಮಾತು ಬೆಲೆ ಕೊಡೋದು. ಈಗ ನಾವು ಅವರು ಆ ರೀತಿ ನಮ್ಮ ಮುಂದೆ ನಿಲ್ಸಿ ನಾನು ಇಸ್ಕೊಂಡಿದ್ದು ಲಂಚ, ಇದನ್ನು ವಾಪಸ್ ಕೊಡ್ತೀನಿ ಅಂತ ಅಂತ ಹೇಳಿ ಕೊಡ್ಬೇಕು.
ಮಾಹಿತಿ ಕೊಡ್ಬೇಕು ಅಂದಕ್ಕ ಎರಡು ವರ್ಷದಿಂದ ತಿರ್ಸಿ ತಿರ್ಸಿ ಇದ್ ಮಾಡಿದ್ರು. ಆಗ ಅದಕ್ಕೂ ಖರ್ಚಾಯ್ತು ಅಂದ್ಬಿಟ್ಟು ಎರಡ್ ಸಾವಿರ ರೂಪಾಯಿ ಇವ್ರು ಇಸ್ಕೊಂಡ್ರು.
ಕೊಟ್ರೆ ಎರಡ್ ಸಾವಿರ ರೂಪಾಯಿನಾ?
ನಿಮ್ ಕೈಲೇ ಕೊಟ್ಟು. ಇನ್ ಬೇರೆಯವ್ರ ಕೈಲಿ ಕೊಡಕತ್ತ ಬೇರೆಯವ್ರ ಇದ್ದಾರ. ಅದು ಸಾಕ್ಷಿ ಮಾಡಿ, ಸಾಕ್ಷಿ ಮಾಡಿ ಅದ್ನ.
ಕಳಿಸಿ ನಾನು ನಾನು ಇಸ್ಕೊಂಡಿಲ್ಲ ಸರ್. ಇಲ್ಲ ಸರ್, ನಾನು ಇಸ್ಕೊಂಡಿಲ್ಲ. ಇಲ್ಲ ಸರ್, ನಾನು ಇಸ್ಕೊಂಡಿಲ್ಲ ಸರ್. ನಾನು ಇಸ್ಕೊಂಡಿಲ್ಲ ಸರ್. ಅಕ್ಕ ಈಸ್ಕೊಂಡಿಲ್ಲ ನಾನು. ನಾನು ಈಸ್ಕೊಂಡಿಲ್ಲ. ನಾನು ಹಂಗನ್ಬೇಡಿ ನೀವು.
ನೀವು ಅಸೆಸ್ಮೆಂಟ್ ಕೊಡ್ಬೇಕು ಯಾರ ಕೈಲಿ? ಯಾಕಂದ್ರೆ ನಿಮ್ಮ ಮೂರನೇ ಪಾರ್ಟಿ ಕೈಲಿ ಯಾಕೆ ಕೊಟ್ಟೆ ದುಡ್ಡು ಕೊಟ್ಟರು ಅಮ್ಮ.
ಯಾರ ಸರ್ ಮೂರನೇ ಪಾರ್ಟಿ? ಮೂರನೇ ಪಾರ್ಟಿ ಮೂರನೇ ಪಾರ್ಟಿ ಯಾರು ಸರ್? ಇವರು ಇಸ್ಕೊಂಡಿರ ಸರ್. ಸರ್ ಇವರು ಇಸ್ಕೊಂಡಿದ್ದಾರೆ, ಇವರು ಇಸ್ಕೊಂಡಿದ್ದಾರೆ, ಇವರು ಇಸ್ಕೊಂಡಿದ್ದಾರೆ.
ಅಮ್ಮ ಖರ್ಚು ಮಾಡೋದು ದುಡ್ಡು ಅಮ್ಮ.
ನಾನು ನಮ್ಮ ಯಜಮಾನ್ರು
ಹೇಳ್ತೀನಿ, ಬೆಳಿಗ್ಗೆ ಅಂದ್ವಿ, ನೀವ್ ಇವ್ರಿಗೆ ಹೇಳ್ತೀರಿ, ಇವ್ರು ನಿಮ್ಗೆ ಹೇಳ್ತಾರ. ನಾನ್ ಹೇಳೋದ್ ಕೇಳಿ. ಈಗ ಮಾಹಿತಿ ಇವ್ರು ಹಾಕಿ ಇವ್ರು ಕೊಟ್ಟಿದ್ದವ್ರು, ಇವ್ರ ಕೈಲಿ ಕೊಡದೆ ಅವ್ರ ಕೈಗೆ ಹೆಂಗ್ ಬಂತು?
ಸರ್, ಈಗ ಮಾಲೀಕತ್ವದ ಹಕ್ಕು ಮಾಲೀಕರು ಯಾರು ಹಾಕಿರ್ತಾರೆ?
ಎಷ್ಟ್ ದಿನ ಆಯ್ತು?
ಇಪ್ಪತ್ಮೂರು ಏಳು ಇಪ್ಪತ್ಮೂರಲ್ಲಿ ಕೊಟ್ಟಿದ್ದಾರೆ.
ಎಷ್ಟ್ ದಿನ ಆಯ್ತು?
ಇಪ್ಪತ್ತೈದು, ಎರಡು ವರ್ಷ, ಎರಡು ವರ್ಷ ನಾಲ್ಕು ತಿಂಗಳ.
ಆಗ ಒಂದು ನಿಮ್ ಕಾನೂನು ಪ್ರಕಾರ ಎಷ್ಟ್ ದಿನಕ್ಕೆ ಕೊಡ್ಬೋದು, ಎಷ್ಟ್ ದಿನ ಮೀರಿದ್ಮೇಲೆ ಏನ್ ಪೆನಾಲ್ಟಿ ಬೀಳ್ತಾ ಅದನ್ನೆಲ್ಲ ಕಟ್ಟಿಸ್ಕೊಡ್ಬೇಕು. ಈಗ ಸುಮ್ನೆ ಕೊಟ್ಬಿಡೋದಲ್ಲ.
ಸುಮ್ಮನಮ್ಮ.
ಅವ್ರು ಕೊಡಿ ಅಂದ್ರೆ ಕೊಟ್ಬಿಡ್ತಾರ.
ಕೇಳಕ್ಕೆ ಎರಡ್ ಸಾವಿರ ರೂಪಾಯಿ ಲಂಚ ಕೊಟ್ಟಿನಿ.
ಯಾಕೆ ಕೊಟ್ಟಿದ್ಯಾ?
ಇವ್ರ ಕೈಲೂ ಮಾಡಿ ಕೈಲೂ.
ಹಾ, ಇಬ್ಬರ ಕೈಲಿ ಸರಿ ಆಯ್ತು.
ಬಂದ್ರೆ ನಮ್ಗೆ ಅಲ್ಲದೆ ಇರೋದಾದ್ರೆ ಐದು ದಿನದೊಳಗಡೆ ಮುಂದಕ್ಕೆ ಫಾರ್ವರ್ಡ್ ಮಾಡಬೇಕು. ಪುನಃ ಅದ್ರಲ್ಲಿ ಏನಾದ್ರು ಕೇಳಬೇಕು ಅಂತ ಹೇಳಿದ್ರೆ ಸೆವೆನ್ ವರ್ಕಿಂಗ್ ಡೇಸ್ ಅಲ್ಲಿ ಅದನ್ನ ಅವರಿಂದ ಏನಾದ್ರು ಫೀಸು ಜಾಸ್ತಿ.
ಈಗ ಇಲ್ಲಿ ಭ್ರಷ್ಟರು ಜಾಸ್ತಿ ಆಗಿದೆ.
ಸರ್, ಈಗ ಅವರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಿಮ್ಮ ಮೆಮೊರಂಡಮ್ ಏನಿದೆ ಅದಕ್ಕೆ ನಾನು ಅದನ್ನ ನಾಳೆನೇ ಪರಿಶೀಲನೆ ತಂಡ ರೆಡಿ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಇ ಒ ಸರ್ ಮತ್ತೆ D S madam, C O madam, D C ಅವ್ರ ಜೊತೆ ಮೀಟಿಂಗ್. ಅದರಿಂದ ತಾವು ಏನಿದೆ ಮೆಮೊರಂಡಮ್ ಕೊಟ್ಟರೆ
ಆ- ಆಯ್ತು ಸರ್, ಈಗ ಏನ್ ಮಾಡಿ ಗೊತ್ತಾ, ಅವರು ನೆಮೋ ಕೈಸಿ ಅವ್ರು ನಾಳೆ ತನಿಖೆಗೆ ಮಾಡಿಸಿರ, ತನಿಖೆ ಮಾಡಿಸಿರ ನಾಳೆಗೆ.
ನಾವು- ನಾವು ತನಿಖೆಗೆ ನಾನು ಏನಿದೆ ನಿಮ್ದು ಮೆಮೊರಂಡಮ್
ಇರಿ ಇರಿ, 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 ಹೇಳ್ತೀನಿ. ಹಾ.
ಭೀಮನ್ ಬಿಡ್ದು ಹೇಳಿದ್ರೆ ಬೆಳಿಗ್ಗೆ ನಾವು ಬಂದ ತಕ್ಷಣ ಭೀಮನ್ ಬಿಡ್ದು ನಮ್ಗೆ ಏನೇನು ನೀವು ಟಪಾಲೆಲ್ಲ
ದಾಖಲತೆ ಲೆಟ್ರಿಟು ಎಲ್ಲ ಐತೆ ನನ್ನ ಹತ್ರ, ಆಯಿತಾ? ಇದೆಲ್ಲ ಸೇರಿಸಿದಾಗ ಸಪ್ರೇಟಾಗಿ ನನ್ನ ಕರೆಸಿ ನಿನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸತೀಶ, ನಿನಗೆ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ಪಿ ಡಿ ಅವರೇ ಖುದ್ದಾಗಿ ಸೆಕ್ರೆಟ್ರಿ ಅವರೇ ಹೇಳಿದ್ದು.
ಯಾವ ಪಿ ಡಿ ಅವ್ರ ಹೆಸರು?
ಫಸ್ಟ್ ಆಫ್ ಆಲ್ ಸೆಕ್ರೆಟ್ರಿ ನನಗೆ ಹೇಳ್ದು, ಇವಾಗ ಬಂದರಲ್ಲ ಅಂಗಳದಲ್ಲ ಆ secretary.
P D P D ಶಾಂತಮಲಪ್ಪನ?
ಶಾಂತಮಲ್ಲಪ್ಪ.
ಶಾಂತಮಲಪ್ಪ ಅವರು ನಿಮ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ,
ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ. ಅಲ್ಲಿಗೆ ಅಧ್ಯಕ್ಷರು ಇದ್ರು.
ಈಗ ಅವ್ರ ಅಣ್ಣ ತಮ್ಮ ಅವ್ರ ಅಪ್ಪನ ಆಸ್ತಿ ಬರ್ದೆ ನಾವು ಬರಕತ್ತ. ಅವ್ರ ಅಣ್ಣ ತಮ್ಮ ಬಂದ್ ಕೊಟ್ಟಾರ ತಾನೆ, ಯಾವ್ದು ಕೊಟ್ರೆ ಕೊಡಿ.
ಅವ್ರ ಅಣ್ಣ ತಮ್ಮ ಇವ್ರು ಅವ್ರ ಅಣ್ಣ ತಮ್ಮ ಇಬ್ರು ಬಂದು ಕೊಡಿ ಸರ್. ದಯವಿಟ್ಟು ದಯವಿಟ್ಟು ನನ್ನ ಸಭೆಗೆ ನಾನು ಕೇಳ್ಕೊಳ್ಳೋದೇನಂತಂದ್ರೆ ನಾನು ಅಲ್ಲ ಸರ್, ನಾನು
ತಡ್ರಿ ತಡ್ರಿ, ಅವ್ರ ಅಮ್ಮನ್ ಕರೆಸ್ತೀವಿ, ಅವ್ರ ಅಣ್ಣ ತಮ್ಮ ಮಾತಾಡಿ. ಯಾಕಂದ್ರೆ ನೀವು ಅಣ್ಣ ನೀವು ತಮ್ಮನ್ ಕಲ್ಕೊಡ್ತೀವಿ.
ಯಾರ ದುಡ್ಡು ಈಸ್ಕೊಂಡೆ ಇವನ್ ಕೆಲಸ ಮಾಡಿ ಯಾವ್ದೋ ಸತ್ಯಾಗ್ರಹ ಮಾಡು, ನಾನೇ ಮಾಡ್ತೀನಿ. ಬೇಡ ಅಂತ ಮಾಡು, ಬೇಡ ಬೇಡ ಮಾಡು, ಬೇಡ.
ಮೂರ್ ಕಂಬ ಹಾಕ್ತಿದ್ರೆ ಎರಡ್ ಕಂಬ ತಂದು ಹಾಕವ್ರೆ. ಇನ್ ಮುಕ್ಕಿದ್ ದುಡ್ಡೇನು? ಯಾವತ್ತು ಇನ್ ಮುಂದ್ ವರ್ಷಕ್ಕ ಮುಂದ್ ವರ್ಷಕ್ಕ
ನಿಮ್ಗೆ ಅದು ಕಾಲುವೆ ಇದ್ರೆ ಕಾಲುವೆ ಮಾಡಕ್
ಸರ್ ಎಷ್ಟೋದಾಗೋದು ಸರ್? ಈಗ ನಾವು ತಿಳಿಸ್ತೀವಲ್ಲ ಅಧಿಕಾರಿಗಳು ಅವರೆಲ್ಲ ಬರಗಂಟೆ ಹೇಳಿ ಸರ್.
ಆ ಮೀಟಿಂಗ್ನವ್ರೆ ಈ ಮೀಟಿಂಗ್ನವ್ರೆ ನಾವು ಬಿಟ್ಬಿಟ್ಟು ಇನ್ನೊಂದು ಗಂಟೆ ಒಳಗೆ ಅಧಿಕಾರಿಗಳನ್ನ ಕರೆಸಿದ್ರೆ ಇಲ್ಲಿ ಇರ್ತೀವಿ, ಇಲ್ಲಾಂದ್ರೆ ಪಂಚಾಯತಿಗೆ ಬೀಗ ಹಾಕ್ತೀವಿ.
ಅಷ್ಟೇ ಬೀಗ ಹಾಕಿ.
ಬೀಗ ತಗೊಂಡ್ಬಿಡಿ.
ಪ್ರತಿನಿಧಿ ಆಗಿರೋದು ಯಾವ ಕಡೆಯಿಂದ? ಬೇರೆ ಮಾಡಿ, ಬೇರೆ ಮಾಡಿ. ಯಾರು ಅಂತ ಓಟ್ ಹಾಕಿರೋ ನಿಮ್ಗೆ?
ನಮ್ಮ ಬೇರೆ ಮಾಡಿ.
ಹೌದಾ?
ಬೇಡ ಬಿಡಿ, ನಾಳೆ ಮಾಡ್ತೀವಿ, ನಾಳೆ ತುತ್ತ ಮಾಡ್ತೀವಿ ನಾಳೆ.
ಅಲ್ಲ, ಅವತ್ತು ಸಭೆಲಿ ಏನಂದ್ರೆ ಸಭೆಲಿ ಏನಂದ್ರೆ
ಇದಕ್ಕೆ ನಮ್ಗೆ ನೀರಿನ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೆಚ್ಚಿನ ವ್ಯವಸ್ಥೆ ಹೆಚ್ಚಿನ ಹೇಳಿದ್ರು.
ನೀವಿದ್ರಿ ಎಲ್ಲರ ಜೊತೆ ಪ್ರಶ್ನೆ ಮಾಡೋದಕ್ಕೆ ನನ್ಗೆ ಫಸ್ಟ್ ಆಗಿ ಅದು ಆಯ್ತು, ಈ ಕೆಲಸ ಆಗಿಲ್ಲ, ಆ ಕೆಲಸ ಆಗಿಲ್ಲ ಅಲ್ವಾ? ನಾವು ಆಗಿಲ್ಲ ಕೆಲಸ ಹೇಳ್ತಿದೀವಿ. ನೀವ್ ಏನೇನ್ ಮಾಡಿದಿರಿ, ನಿಮ್ ಕಾಲಾವಧಿಲಿ ಏನೇನ್ ಅನ್ಯಾಯಗಳು ಮಾಡಿದಿರಿ, ಕಾಮಗಾರಿಗಳಾಗ ಏನೇನ್ ದುಡ್ಡು ತಗೊಂಡಿದಿರಿ, ಈಗ ಯಾರಾದ್ರೂ ದೂರ ಮಾಡೋದಕ್ಕೆ ಕಾರಣಕರ್ತರು ನೀವು ಏನೇನ್ ಮಾಡಿದ್ರಿ ಒಳಗಡೆ ಅನ್ನೋದಕ್ಕೆ ನಮ್ಗೆ ಮೂಲ ದಾಖಲಾತಿಗಳು ಬೇಕು, ಆಯ್ತಾ? ಈಗ ನಮ್ಗೆ ಗೊತ್ತಿರೋ ಇಷ್ಟೇ ದಾಖಲಾತಿಲಿ ನಾವು ಪ್ರಶ್ನೆ ಮಾಡ್ಬೋದಾ?
ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, ಅಂಗ್ಳ ಬೇರಂಬಾಡಿ ಗ್ರಾಮದಲ್ಲಿ ಚಳುವಳಿಯನ್ನು ರೈತ ಸಂಘದಿಂದ ಹಮ್ಮಿಕೊಂಡಿದ್ದೀವಿ. ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಪಿ ಡಿ ಒಗಳು ಅಭಿ ಉತ್ತರ ಮೇಜ ಮೇಲ್ಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸಿ ಎಸ್ಸು ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಬರಗಂಟ ಚಳುವಳಿಯನ್ನು ಮುಂದಲು ಹರಿಸಲಾಗಿದೆ.